ಆಧಾರದ ಮೇಲೆ ಅಲ್ಲಿ ತೀರ್ಮಾನಗಳಾಗ್ತದ ಅಥವಾ ಕಾನೂನು ಇತಿಮಿತಿಗಳು ಅಥವಾ ಶಾಸಕರ ಹಕ್ಕು ಬಾಧ್ಯತೆಗಳು ಇದೆಲ್ಲವನ್ನು ನೋಡಿಕೊಂಡು ನಿರ್ಧಾರ ಆಗ್ತದ ಅನ್ನುವಂಥದ್ದು ಕೂಡ ಪ್ರಶ್ನೆ ಕೂಡ ಬರ್ತದೆ. ಇವತ್ತು ಅಲ್ಲಿ ಶಾಸಕರ ಏನು ಒತ್ತಡ ಇತ್ತು, ಅಲ್ಲಿ ಯಾವ ರೀತಿಯ ತನಿಖೆಯನ್ನ ಮಾಡ್ತೀರಾ ಅನ್ನೋದನ್ನ ನೀವು ತಿಳಿಸಿ ಅಂತ ಹೇಳಿ ತಿಳಿಸಿದ್ರೆ ನೆಕ್ಸ್ಟ್ ಧನವಿದ್ಯಕ್ಕೆ ಫೈನಾನ್ಷಿಯಲ್ ಇದಕ್ಕೆ ಹೋಗ್ಬೋದಿತ್ತು, ಯಾವುದೇ ಸಮಸ್ಯೆ ಇರಲಿಲ್ಲ.
ಮಸೂದೆ ಮಂಡನೆ ಆಗಲಿಕ್ಕೆ ಅವಕಾಶ ಕೊಟ್ಟರೆ ಒಂದು ತಿಂಗಳು ಒಂದು ಈ ದಿವಸಕ್ಕೆ ಮಾತ್ರ ಅಮಾನತು ಮಾಡಿದರೆ ಏನೂ ಆಗಲ್ಲ ಅನ್ನುವ ಆ ದುರುದ್ದೇಶದಿಂದಲೇ ಇವರು ಈ ರೀತಿ ವರ್ತನೆ ಮಾಡಿದ್ದಾರೆ ಅನ್ನೋದು ಅವರ ಆರೋಪ.
ಇದು ಅವರು ಆಲೋಚನೆ ಮಾಡಿರುವಂಥದ್ದು. ಅಲ್ಲಿ ಅವರು ಯಾವ ಚರ್ಚೆ ಆಗಬೇಕು ಅಂತ ಅಥವಾ ಏನು ತನಿಖೆ, ಆ ಒಂದು ತನಿಖೆ ಹನಿ ಟ್ರ್ಯಾಪ್
ಅಲ್ಲ, ಇವರು ಅದು ಮಸೂದೆಯ ಪ್ರತಿ ಕಿತ್ಕೊಂಡದ್ದು, ಮೇಲೆ ಪೀಠಕ್ಕೆ ಹೋದದ್ದು ಅದೆಲ್ಲ ಇದೆಯಲ್ಲ ಅಂತ.
ಅಲ್ಲ, ಏನು ಅಂತ ಹೇಳಿದ್ರೆ ಹನಿ ಟ್ರ್ಯಾಪ್ ಪ್ರಕರಣವನ್ನ ಉನ್ನತ ತನಿಖೆಯನ್ನ ಕೊಟ್ಟು ಆನಂತರ ನೀವು ಮುಂದಕ್ಕೆ ಹೋಗಿದ್ದ ನಾವು ಕೊಡ್ತೇವೆ ಅಂತೇಳಿ ಅಲ್ಲಿ ಹೇಳಿದ್ದಿದ್ರೆ ನಾವು ಸಿಬಿಐ ತನಿಖೆ ಅಥವಾ ನಮ್ಮ ಆಗ್ರಹ ಏನಿತ್ತು ಅಂತ ಹೇಳಿದ್ರೆ
ಅಲ್ಲ, ಅವರು ಹೇಳಿದಾರಲ್ಲ, ಇದು ಕೊನೆಯ ದಿವಸಕ್ಕಿಂತ ಒಂದು ದಿವಸ ಮುಂಚೆಯೂ ಅದರ ಬಗ್ಗೆ ಯತ್ನಾಳ್ ಅವರು ಅದನ್ನು ಪ್ರಸ್ತಾಪ ಮಾಡಿದ್ರು, ಚರ್ಚೆ ಆಗಿದೆ, ಉತ್ತರ ಕೊಟ್ಟಿದ್ದಾರೆ.
ಚರ್ಚೆ ಆಯ್ತು
ಆಗ ಎಲ್ಲ ಒಪ್ಪಿ ಸುಮ್ಮನೆ ಕೂತಿದ್ರು ಶಾಸಕರು.
ಅಲ್ಲ. ಉತ್ತರ ಅಂತ ಹೇಳಿದ್ರೆ ಅವರು ನಾವು ತನಿಖೆ ಮಾಡ್ತೇವೆ ಅಂತ ಹೇಳಿದ್ರು.
ಮರುದಿವಸ ಪುನಃ ಅದನ್ನು ಪ್ರಸ್ತಾಪ ಮಾಡ್ತಾರೆ.
ಯಾವ ಯಾವ ರೀತಿಯ ತನಿಖೆ ಅನ್ನುವಂಥದ್ದು ಸ್ಪಷ್ಟೀಕರಣ ಅಲ್ಲಿ ಕೊಟ್ಟಿಲ್ಲ. ಯಾಕಂತ ಹೇಳಿದ್ರೆ ಈ ಹಿಂದೆ ನಮಗೆ ಬಹಳಷ್ಟು ಅನುಭವ ಇದೆ. ಅವರಿಗೆ ಬೇಕಾಗಿರುವಂತ SIT ರಚನೆ ಮಾಡುವಂಥದ್ದು, ಅವರಿಗೆ ಬೇಕಾದಂತ ರಿಪೋರ್ಟ್ಗಳನ್ನು, ಅವರಿಗೆ ಬೇಕಾದಂತ ತನಿಖಾ ವರದಿಯನ್ನು ತರಿಸಿಕೊಳ್ಳುವಂಥದ್ದು, ಇದೆಲ್ಲವೂ ಕೂಡ ಬಹಳಷ್ಟು ಅನುಭವ ಆಗಿದೆ. ಆ ಕಾರಣಕ್ಕೋಸ್ಕರ ಯಾವ ರೀತಿಯ ತನಿಖೆ ಅನ್ನೋದನ್ನ ಅಲ್ಲಿ ಹೇಳಿ ಅನ್ನುವಂಥದ್ದು ಆಗ್ರಹ ಇತ್ತು. ಅಲ್ಲಿ ಹೇಳಿದ್ರೆ ನಾವು ಏನ್ ಮಾಡ್ತೇವೆ ಅನ್ನೋದು ಹೇಳಿದ್ರೆ ಬಹುಶಃ ಇದಕ್ಕೆ
ಅಲ್ಲ, ಈಗ ಪ್ರೊಟೆಸ್ಟ್ ಪ್ರತಿ ಸೆಷನಲ್ಲೂ ಆಗ್ತದೆ, ವಿರೋಧ ಪಕ್ಷದ ಹಕ್ಕು ಅದು. ಆದರೆ ಹೇಗೆ ಮಾಡ್ತಾರೆ ಅನ್ನೋದು ಮುಖ್ಯ.
ಹೌದು
ಈಗ ಒಂದು ಸಭಾಧ್ಯಕ್ಷ ಪೀಠ ಅಂತ ಹೇಳಿದರೆ ಇಡೀ ವಿಧಾನಸಭೆಗೆ ಅದು ಮುಖ್ಯ ಪಕ್ಷಾತೀತ ಹುದ್ದೆ. ಅವರು ರಾಜೀನಾಮೆ, ಪಕ್ಷದ ಪ್ರಾಥಮಿಕ ಸದಸ್ಯಕ್ಕೆ ರಾಜೀನಾಮೆ ಕೊಟ್ಟು ಆ ಪೀಠವನ್ನು ಅಲಂಕರಿಸಬೇಕು ಯಾರಾದರೂ.
ಹೌದು.
ಆಗ ಆ ಪೀಠಕ್ಕೂ ಕೂಡ ಒಂದು ಗೌರವ ಕೊಡುವಂಥ ಒಂದು ಇದು ಶಾಸಕರಿಗೂ ಇರಬೇಕಲ್ವ ಅಂತ.
ಅಲ್ಲಿ ಆ ಪೀಠದಲ್ಲಿ ಕೂತ ನಂತರ ಎದುರಿರುವಂತಹ ಶಾಸಕರಿಗೆ ಇವರು ಪಕ್ಷಾತೀತವಾಗಿ ಯೋಚನೆ ಮಾಡ್ತಾ ಇದ್ದಾರೆ, ಪಕ್ಷಾತೀತವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಶ್ವಾಸ ಬರುವಂತ ರೀತಿಯಲ್ಲಿ ಸ್ಪೀಕರ್ ಕೂಡ ಕೆಲಸ ಮಾಡಬೇಕಾಗ್ತದೆ. ಎಲ್ಲೋ ಒಂದು ಕಡೆ ಸರ್ಕಾರದ ಪರವಾಗಿದ್ದಾರೆ, ಸರ್ಕಾರ ಏನ್ ಹೇಳ್ತದೆ ಅನ್ನೋದು ಹೇಳ್ತಾರೆ ಅನ್ನುವಂಥ ಭಾವನೆ ಬರದ ರೀತಿಯಲ್ಲಿ ನೋಡ್ಕೊಳ್ಳುವಂತ ಜವಾಬ್ದಾರಿ ಕೂಡ ಸ್ಪೀಕರ್ ಆದವರಿಗೆ ಇರ್ತದೆ. ಒಂದು ಹುದ್ದೆಯಲ್ಲಿರುವವರು ಸ್ವಲ್ಪ ಯೋಚನೆಯನ್ನ ಮಾಡಬೇಕು, ಸ್ವಲ್ಪ ತಾಳ್ಮೆಯನ್ನು ವಹಿಸಿಕೊಂಡು ಕಾನೂನಿನ ಇತಿಮಿತಿಯನ್ನು ನೋಡಿಕೊಂಡು ಮತ್ತು ಶಾಸಕರ ಒಂದು ಹಕ್ಕು ಏನಿದೆ ಅದನ್ನು ಗಮನದಲ್ಲಿಟ್ಟುಕೊಂಡು ನಿರ್ಧಾರವನ್ನು ತಗೊಳ್ಬೇಕಾಗ್ತದೆ.
ಈಗ ಸೆಷನ್ ಆಗುವಾಗ ಅದಕ್ಕೆ ಒಂದು BAC ಅಂತ ಮಾಡ್ತಾರೆ, ಬಿಸ್ನೆಸ್ ಅಡ್ವೈಸರಿ ಕಮಿಟಿ.
ಆಗಿದೆ ಅದು ಅದು ಅವರ ವಿವೇಚನೆಗೆ ಬಿಟ್ಟಂತದ್ದು.
ಅಮಾನತು ಮಾಡಿದ್ದ ಬಗ್ಗೆ ಆಕ್ಷೇಪ ಇಲ್ಲ.
ಯಾಕಂದ್ರೆ ಕಾನೂನಲ್ಲಿ ಅವಕಾಶ ಇದೆ, ತಾವು ಹೇಳಿದಾಗೆ ಖಂಡಿತವಾಗಿ ಇದೆ. ಆದ್ರೆ ಅದು ಮಾಡುವಾಗ ಒಂದಷ್ಟು ಸಾಧಕ ಬಾಧಕಗಳನ್ನ, ಏನು ಪ್ರಸ್ತುತ ಅಪ್ರಸ್ತುತತೆಗಳನ್ನ ಯೋಚನೆ ಮಾಡಿಕೊಂಡು ಮಾಡಬೇಕು.
ಈಗ ಅವರು